ಮಗನೇ ನಿನ್ನ ಸಾಲಿಯ ಕಲಸಿ ಯಂತ ತಪ್ಪ ಮಾಡಿದ್ದೇನೋ ಮಗನೆ ಹೆಲ್ತ ತಪ್ಪ ಮಾಡಿದೆನೋ ಮಗನೆ ಅತ್ತ ತಪ್ಪ ಮಾಡಿದನ ಮಗನೇ ಏನ ಮೋಸ ಹೋದೆನೋ ಮಗನೇ ನಿನ್ನ ಸಾಡಿಯ ಕಲಸಿ ಹೆಂತ ತಪ್ಪ ಮಾಡಿದನ ಮಗ ಮಗನಿ ಮಗನೇ ನನ್ನ ಮಗ ಬೆಳೆಯಲ್ಲಿಂದೋ ಉಣಸಿನಪ್ಪ ಬೇಡಿದ ತಂದೋ

Dad! i okay. ೋದೇನೋ ಮಗನೆ ನಿನ್ನ ಸಾಲಿಯ ಕಲಸಿ ಯಂತ ತಾಪ ಮಾಡಿದೆನೋ ಮಗನೆ ಊರಾಗ ಒಳ್ಳೆ ಮನಿತಾನ ಮನಿತಾನದೊಳಗ ತಂದಿ ಮಗ ಆ ಮಗ ಹೌದು ಒಂದು ದಿವಸ ಇದ್ರುಂದಿ ಸಾಲಿ ಕಡಿಗೆ ಹೋದ ಅವಾಗ ಸಾಲಿನ ಮಾಸ್ತರ ತಂದಿ ಕರೆದತ್ತಾರ ಏನಂದ ನಿಮ್ ಮಗ ಸಾಲಿ ಒಳಗ ಬಾಳ್ ಸರಣಿ ಅದಾನ ಈ ಸಾಲಿ ಬಿಡಿಸ್ಬೇಡ್ರಿ ಸಾಲಿ ಕಲಸ್ರಿ ಅಂತ ಹೇಳದ ಹೌದಪ್ಪ ಹೌದು ಯಾಕೆ ತಗಲ್ದ್ರಿ ನನ್ನ ಸಾಲಿ ಕಲಿಸಿನಿ ಅಂತ ಹೇಳಿ ಹೇಳಿ ಆ ಮಗ ಸಾಲಿ ಬಿಟ್ಟು ಮನಿಗೆ ಬಂದ್ಕೊಳ್ಳಿನ ತಂದಿ ಮಗನಿಗೆ ಕೇಳ್ತಾನ ಏನಂತ ಹೇಳಿ ಎಪ್ಪ ಎಪ್ಪ ಮುಂದ ನೀ ಏನ್ ಆಗ್ಬೇಕಲ್ಲಕತ್ತಿದಿ ಹೌದು ಅವಾಗ ಮಗ ಹೇಳ್ತಾನ ಅಪ್ಪ ನಾ ಡಾಕ್ಟರ್ ಆಗಬೇಕಲ್ಲ ಹೌದು ಡಾಕ್ಟರ್ ಆಗಿ ಬಂದು ಇದೇ ಹಳ್ಳಿ ಒಳಗೆ ಒಂದು ದವಾಖಾನೆ ಹಾಕೊಂಡು ನಿನಗ ನೋಡ್ಕೊತ ನಾ ಇರ್ಬೇಕಲ್ಲ ಕತ್ತೀನಿ ಅಪ್ಪ ಅಂತ ಹೇಳ್ದ ಯಾರಿಗ ನೋಡ್ಕೋತು ತಂದಿಗಿ ತಂದಿಗೆ ನೋಡ್ಕೊತ ಹೌದು ಆನಂದ ಆಯ್ತು ನಾಲ್ಕು ಚಕ್ರೆ ಹೊಲ ಆಯ್ತು ಹೊಲ ಮಾರಿ ಮಗನಿಗೆ ಮೆಡಿಕಲ್ ಓದಿಸದ ಓದಿಸದ ಮಗ ಮುಂದೆ ಡಾಕ್ಟರ್ ಆದ ಕೂಡ ತಂದಿಗೆ ಮಗ ಹೆಂಗ ಮರಿತಾನ ಅಂತಕ್ಕಂಥದ್ದು ಮುಂದೆ ಬರ್ತದ ಬರ್ಲಿ ನನ್ನ ತಂಗಿ ಪ್ರೇಮ ತಿಂದು ನಿನಗ ಹೆಣ್ಣ ஏன்ன மோச ஹோதே நோ மகனே நெடிக்கல் ஓதி எந்த தப்ப மா நோ மகனே ಮಗ ಮೆಡಿಕಲ್ ಹೋದ ಮುಂದ ಡಾಕ್ಟರ್ ಆದ ಹೌದು ಆದ ಕೂಡ ತಂದಿದ್ದವ ಅಲ್ಲೇ ಊರಾಗ ತಂಗಿ ಕೊಟ್ಟಿತ್ತು ತಂಗಿ ಮನಿ ಕಡೆ ಹೋದ ಹೋದ ಆ ತಂದಿದ್ದವ ಆ ತಂಗಿಗತ್ತ ತಂಗಿ ಮಗರ್ಯ ಡಾಕ್ಟರ್ ಆಗನಾ ಮಗಳು ಅದಾಳ ಅದಾಳ ನಿನಗೊಬ್ಬಕ್ಕೆ ಮಗಳ ಅದಾಳ ಆ ನಿನ್ನ ಮಗಳಿಗೆ ಕೊಡು ತಂಗಿ ನನ್ನ ಮಗನಿಗೆ ತಗೋತೀನಿ ಅಂದಿವ ಹೌದು ತಗೋತಿನ ಅಂತ ಹೇಳ್ದಪ್ಪ ತಗೋತೀನಿ ಅಂತೇಳಿ ಆಕಿನ ಮನೆ ತನಕ ಹೋಗಿ ಅಂದ ತಂಗಿ ಖುಷಿ ಆಯ್ತು ನನ್ನ ಸನಿ ಆಯ್ತು ಆದ ನನ್ನ ಅಣ್ಣನ ಮಗನಿಗೆ ನಾನು ಹೆಮ್ಮೆದಿಂದ ಹೆಣ್ಣು ಕೊಡ್ಬೇಕಂತೇಳಿ ಖುಷಿದಿಂದ ಆ ಹೆಣ್ಮಗಳು ಓಡಾಡ್ಕೊತು ಓಡ್ಕೋ ಓಡಾಡ್ಕೊತು ಅಣ್ಣಗ ಅನುಭವದ ಮಾತು ಹೇಳಿದಳು ಹೌದಪ್ಪ ಹೌದು ಅದೇ ಖುಷಿ ಒಳಗ ತಂದಿದ್ದವ ತಂಗಿ ಮನಿ ಬಿಟ್ಟು ತನ್ನ ಮನಿ ಕಡೆಗೆ ಬಂದ ಬಂದ ಮನೆ ಕಡೆಗೆ ಬಂದು ಮಗನಿಗೆ ಫೋನ್ ಹಚ್ಚದ ಏನು ಅಂತ ಹೇಳಿ ಯಪ್ಪಾ ಹಾಂ ನೀ ಡಾಕ್ಟ್ರ್ಯಾ ಡಾಕ್ಟ್ರರೇ ಆಗಿದಿ ಆಗಿದಿ ತಿರುಗಿ ಊರಿಗೆ ಯಾವಾಗ ಬರ್ತಿ ನಿಮ್ಮ ಅತ್ತೆ ಮಗಳಿಗೆ ನಾನು ನೋಡಿ ಬಂದೀನಿ ಊರಿಗೆ ಬಂದು ಕೂಡಲೇನಿ ನಿಂದ ಲಗ್ನ ಮಾಡಮದಿನಿ ಅಂತ ಹೇಳ್ದ ತಂದಿ ಹೌದು ಹೇಳ್ದೆ ಅವಾಗ ಮಗ ಏನು ಹೇಳಬೇಕು ಯಾನ್ ಹೇಳ್ದ ಯಪ್ಪಾ ಹಾಂ ನಂದು ಲಗ್ನ ಆ ಎಂದೂ ಆಗ್ಯದ ಅಂತ ಹೇಳಿಬಿಟ್ಟ ಹೌದು ನಾ ಮೆಡಿಕಲ್ ಹೋದ್ರ ಬಂದಾಗ ಅವಾಗ ಲಗ್ನ ಆಗ್ಯದ್ ಅಂತ ಬಿಟ್ಟ ತಂದಿಗ ಮುಗಲ್ ಮೈ ಮ್ಯಾಗ ಆಗಿಬಿಟ್ಟಾಯ್ತು ಆಯ್ತು ತಂಗಿಗ್ ಮಾತು ಕೊಟ್ಟು ಬಂದಿನಿ ತಂಗಿ ಮಗಳಿಗೆ ತಗೋತಿನಿ ಅಂತ ಹೇಳಿ ತಿರುಗಿ ತಂಗಿಗೆ ನಾ ಹ್ಯಾಂಗ್ ಮಾರಿ ತೋರ್ಸಲಿ ಹೌದು ಮಗರೇ ಇಂತ ಮೋಸ್ತನ ಕೆಲಸ ಮಾಡ್ದ ಹೇಳಿ ಅದೇ ದುಃಖದಾಗ ಒಳಕೋತ ತಂಗಿ ಮನಿಗೆ ಬಂದ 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 ತಂಗಿ ಮಾತಾರೆ ಗಾತಾಯ್ತು ಮಗಾರೆ ಮೋಸ ಮಾಡ್ಯಾನ ಮಾಡ್ಯಾನ ನಿನ್ನ ಮಗಳಿಗೆ ತಗೋಬೇಕಂತ ಹೇಳಿ ನನಗ್ ಖುಷಿ ಇತ್ತು ಹೌದು ನನ್ನ ಮಗಾರೇ ಬ್ಯಾರೆ ಹುಡುಗಿನ ಲಗ್ನ ಆಗ್ಯಾರ ತಂಗಿ ನಾ ಹೆಂಗ್ ಮಾಡ್ಲಿ ಅಂದ್ಕೂಲೇನಿ ತಂಗಿ ಅಣ್ಣನ ಮ್ಯಾಗ ಮಣ್ಣು ತೋರ್ಲಿಕ್ಕಳು ಹೌದಪ್ಪ ಹೌದು ಏನಂತ ನಾ ಎಲ್ಲಿ ನಿನ್ನ ಮನೆಗೆ ಹೆಣ್ಣು ಅಂತ ಅಂತೇಳಿ ಬಂದಿದೋ ಅದ ಹೆಣ್ಣು ಅಂತ ಅಂತೇಳಿ ಆಸೆ ಹುಟ್ಟಿಸಿದ್ರು ಪಾಪಿ ನನ್ನ ತವರು ಸನಿ ಆತ ನಾಯ್ ಖುಷಿ ಪಟ್ಟಿದ ಎಲ್ಲ ಮಣ್ಣು ಪಾಲು ಮಾಡ್ದೆಲ್ಲೋ ಅಂತೇಳಿ ಇವತ್ತು ನಿನ್ನ ನಿನ್ನ ತಂಗಿ ಸತ್ತಳು ನನ್ನ ಅಣ್ಣಿಲ್ಲ ನೀ ಬರಬೇಡ ಅಂತೇಳಿ ತಂಗಿ ಅಣ್ಣನ ಮ್ಯಾಗ ಮಣ್ಣು ತೋರ್ಲಿಕ್ಕೆ ಹತ್ತಳುಪ್ಪ ತಂಗಿ ದೂರ ಆದಳು ಮಗ ಮಾಡ್ದ ಮಾಡದ ಹೆಂಗ್ ಅಂತೇಳಿ ತಂಗಿ ಕಡಿಗನ ಹೋಲಾರ್ದಂಗಾಯ್ತು ಮಗನ ಕಡಿಗನ ಹೋಲಾರ್ದಂಗಾಯ್ತು ತನ್ನ ಮನೆಯಾಗಿ ಇರ್ತಿದ್ದ ಕೊರಗುತ್ತಿದ್ದ ಚಿಂತೆ ಮಾಡ್ತಿದ್ದ ಹಡದ್ ಕಳ್ಳ ಕೇಳಿಲ್ಲ ಕೇಳಿಲ್ಲ ಹಡದ ಕಳ್ಳ ಕೇಳಿಲ್ಲ ಮಗನೇ ನನಗ್ ಮರ್ತಾನ ಹಾ ತಂದಾಗಿ ನಾ ಹೆಂಗ ಮರೀಲಿ ಹೌದು ತಂದೆಯಾಗಿ ನಾ ಹ್ಯಾಂಗ್ ಮರೀಲಿ ನನ್ನ ಮಗನ ಮುಖ ನಾ ದೂರಿಂದ ಏನ್ ನೋಡ್ಕೊಂಡು ಬರ್ಬೇಕಂತೇಳಿ ಸಿಟಿಗ್ ಹೋಗಿ ಮಗನಿಗೆ ಒದರ್ತಾನ ಮಗ ತಂದಿಗ ಏನ್ ಹೇಳಿ ಒದರ್ತಾನ ಅಂತಕ್ಕಂಥದ್ದು ಮುಂದೆ ಬರ್ತಾನೆ ಬರ್ರಿ ಮಗ ಗೆಳನ ತಂದೆಯ ಮುಂದೋ ಬ್ಯಾರ್ಯ ಹುಡುಗಿನ ನೋಡಿ ನಂದೋ ಮಗನೆ ಸಾಲಿಯ ಕಲಸೆ ಯಾಪ ಮಾಡಿ ಮಗನೆ ಏನು ಮೋಸವಾದನೋ ಮಗನೆ ನಾನು ಸಾಲಿಯ ಕಲಸಿ ಯಂತ ತಪ್ಪ ಮಾಡಿ ಮಗನೇ ಯಾಂತ ತಪ್ಪ ಮಾಡಿದೆ ನೋ ಮಗನೇ ಸಹೋದೇನೋ ಮಗನೇ ನಿನ್ನ ಸಾಲಿಯ ಕಲಸೆ ಎಂತ ತಪ್ಪ ಮಾಡಿದೆ ನೋ ಮಗನೆ ಸಹೋದೇನೋ ಮಗನೇ ನಿನ್ನ ಸಾಲಿಯ ಕಲಸೆ ಎಂತ ತಾಪ ಮಾಡಿದೆ ಮಗನೇ ತಪ್ಪ ಮಾಡಿದೆ ಮಗನೇ ಗಂಡಗ ಹೊರಗ ಹೊರಗವದ್ರವ್ರು ಅವರ ಸೊಸಿದ್ದಕ್ಕೆ ಮಾವಿಗೆ ನೋಡಿದ್ದಿಲ್ಲ ಹೌದು ಹೌದು ಅವ ಅಂದು ಹಳ್ಳಿಗೆ ಬಂದಿದ್ದಿಲ್ಲ ಬಂದಿದ್ದಿಲ್ಲ ಎಪ್ಪ ನಿಮ್ಮ ಅಪ್ಪ ಬಂದಿನಿ ಹೊರಗೆ ಬಂದಿನಿ ನಿನ್ನ ಮುಖ ಹೊರಗೆ ಬಾ ಮಗನ ಅಂತೇಳಿ ದವಾಕ ನಿಮ್ ಮುಂದ ತಂದಿ ಒದತ್ತ ತಂದಿ ಅಂತೇಳಿ ಮಗ ಔಷರ್ಲಿ ಹೊರಗ್ ಬರ್ಲಿಲ್ಲ ಬರ್ಲಿಲ್ಲ ಹೆಂಡತಿತ್ತಾಳಾ ರೀ ಹ ಎಷ್ಟೊತ್ತಾಯ್ತು ಒಬ್ಬ ಮನುಷ್ಯ ಬಂದು ಆ ಮಗ ಮಗಿ ಓದ್ಲಕ್ಕ ಅವ್ರು ಯಾರದಾರ ನೋಡಕತ್ತಿರಿ ಬರೀ ಅಂದಳು ಹೌದು ಅವಾಗ ಏನ್ ಅವ ಮಗ ಏನ್ ಹೇಳದ್ರಿ ಅವ ಮಗ ಮಗ ಅಂತೇಳ ಅವ ಅದನ್ನ ಕೇಳಿದ್ರ ನನ್ನ ಅಂತ ಜೀತುದಾಳದ ಹೌದು ಹೆಂಗಾಗಿರ್ಬೇಡ ತಂದಿ ನನ್ನ ಮನೆಯ ಜೀತ ಅಂತೇಳಿ ಈ ಮಾತು ಮಗನ ಮಾತು ತಂದಿ ಕೇಳಿಸ್ತು ಇವನ ಮನೆ ಮುಂದೆ ನಾ ಒಂದ್ ಕ್ಷಣನ ಇರಬಾರ್ದು ನಾ ಎಲ್ಲಿ ಹೋಗಿ ತಂದಿದ್ದವ ಇಂಥ ಮಗನಿಗೆ ಹಡ್ದಿದ್ರ ಸಲುವಾಗಿ ಎಲ್ಲಿ ಬೇಡ್ಕೊಂಡು ತಿಂದು ಸೈತನ ತಂದಿ ಅಂತಕ್ಕಂಥದ್ದು ಮುಂದೆ ಎರಡು ನುಡಿ ಒಳಗೆ ಮುಕ್ತಾಯ ಆಗ್ತದೆ ಬರ್ಲಿ ಮಡುದಿಕ್ಕೆ ತಳ ಗಂಡಗ ಕರುದ ಮೋಸ ಹೋದೇನೋ ಮಗನೇ ಸಾಲಿಯ ಕಲಸಿ ಅಂತ ತಾಪ ಮಾಡಿದೆನೋ ಮಗನೇ ಏನ ಮೋಸ ಹೋದೇನೋ ಮಗನೇ ನಿನ್ನ ಸಾಲಿಯ ಕಲಸಿ ಅಂತ ತಾಪ ಮಾಡಿದೆನೋ ಮಗನೇ ಯಾವ್ತ ತಪ್ಪ ಮಾಡಿದನೋ ಮಗನೇ ಮಗನ ಮಾತ ಕೇಳಿ ಮುಂದುವ ಜೀವ ಹೋಗ್ಯದ ಭೂಮಿಯಾಗ ಇಳಿದ ಸತ್ತ ಹೋಜನ ಬೇಡ್ಕೊಂಡ ತಿಂದು ಏನ ಮೋಸ ಆ ಎಂತ ಮೋಸ ಮಾಡಿದ್ದು ಮಗನೇ ನಿನ್ನ ಸಾಲಿಯ ಕಲಸಿ ಎಂತ ತಪ್ಪ ಮಾಡಿದ್ಯನೋ ಮಗನೇ ಏ ಮೋಸ ಬಸ ప్పా మాడి మగలే ಮಗನೇ ಏನ ಮೋಸವಾದೆ ನೋ ಮಗನೇ ನನಸಾಲಿಯ ಕಲಸೆ ಎಂತ ತಪ್ಪ ಮಾಡಿದನೋ ಮಗನೇ ಏನೋ ಮೋಸವಾದೆನೋ ಮಗನೇ ನನ್ನ ಸಾಲಿಯ ಕಲಸೆ ಎಂತ ತಪ್ಪ ಮಾಡಿದನೋ ಮಗನೇ